ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾವು ಚೋಂಗೆ ಮಾಡಕತ್ತೀವಿ. ಅದಕ್ಕೆ ಏನೇನು ಬೇಕು ಸಾಮಗ್ರಿ ಅಂತ ನೋಡೋಣ ಬನ್ನಿ. ಅದಕ್ಕೆ ಮೂರು ಬಟ್ಲ ಗೋಧಿ ಹಿಟ್ಟು ಹಾಕ್ತಿದ್ದೀನಿ. ಮೈದಾ ಹಿಟ್ಟು ಬೇಕಾದರೆ ಹಾಕ್ಬೋದು. ಒಂದು ಚಮಚ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀವಿ, ಸ್ವಲ್ಪ ಎಣ್ಣೆ, ಒಂದು 4-5 ಚಮಚ ಆಗುತ್ತೆ ಎಣ್ಣೆ, ಹಾಗೆ ಅಂದಾಜು ಮೇಲೆ ಹಾಕ್ತಾಯಿದ್ದೀವಿ. ಒಂದೆರಡು ಮೊಟ್ಟೆ ಒಡೆದು ಇಟ್ಕೊಂಡಿದ್ದೀನಿ, ಮೊಟ್ಟೆ ಹಾಕ್ತಾಯಿದ್ದೀನಿ. ನಿಮಗೆ ಬೇಕು ಅಂದ್ರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಮೊಟ್ಟೆನ ನಾವು ಹಾಕ್ತಿದ್ದೀವಿ. ಅದನ್ನೆಲ್ಲ ಕ್ಲೀನಾಗಿ ಕಲಸ್ಕೋಬೇಕು. ಮೈದಾ ಹಿಟ್ಟು ಬೇಕಾದರೆ ಮೈದಾ ಹಿಟ್ಟಿನಾಗೂ ಮಾಡ್ಬೋದು, ಇಲ್ಲಾಂದರೆ ಗೋಧಿ ಹಿಟ್ಟನಾಗ ಬೇಕಾದರೆ ಗೋಧಿ ಹಿಟ್ಟಿನಾಗೂ ಮಾಡ್ಬೋದು. ನಾನು ಗೋಧಿ ಹಿಟ್ಟಿನಲ್ಲಿ ತೋರಿಸ್ತಿದ್ದೀನಿ, ಮೈದಾ ಹಿಟ್ಟಲ್ಲೂ ಮಾಡ್ಬೋದು. ಮೊಟ್ಟೆ ಬೇಕಾದ್ರೆ ಹಾಕ್ಕೋಬೋದು, ಬೇಡ ಆದರೆ ಬಿಡ್ಬೋದು. ಎಣ್ಣೆನೇ ಒಂದು ಸ್ವಲ್ಪ ಹಾಕ್ಕೋಬೋದು, ತುಪ್ಪ, ಬೆಣ್ಣೆ ಆ ಥರ ಎಲ್ಲ ಹಾಕ್ಕೋಬೋದು. ಅದಕ್ಕೆ ನಾನೇನು ಹಾಕ್ತಾಯಿಲ್ಲ, ದಾಡನೂ ಹಾಕ್ತಾರೆ, ನಾನೇನು ಹಾಕ್ತಾಯಿಲ್ಲ, ಎಣ್ಣೆ ಹಾಕ್ಯಂದೀನಿ ಸ್ವಲ್ಪ. ಕ್ಲೀನಾಗೆಲ್ಲ ಕಲಸ್ಕೋಬೇಕು. ಭಾಳ ಸ್ಮೂತಾಗಿ ಹಾಕತ್ತಿ ಮೊಟ್ಟೆ ಹಾಕಿದರೆ ಅಂತ ಮೊಟ್ಟೆ ಹಾಕ್ತಾಯಿದ್ದೀನಿ ನಾನು, ಹಂಗಾಗಿ ಸಾಫ್ಟಾಗಿ ಬರುತ್ತೆ ಅಂತ. ಇವಾಗೆಲ್ಲ ಕ್ಲೀನಾಗೆಲ್ಲ ಕಲ್ಸ್ಕೊಂಡು ಬಿಡೋಣ. ಸ್ಮೂತ್ ಇರಲಿ ಹಿಟ್ಟು. ಈ ಥರ ಎಲ್ಲ ಕಲ್ಸ್ಕೊಂಡು ಸ್ಮೂತಾಗಿ ಇದು ಮಾಡ್ಕೊಂಡು ಇಟ್ಕೊಂಡ್ರೆ ಒಂದು 10 ನಿಮಿಷ ನೆನೆ ಇಡೋಣ ಹಿಟ್ಟು. ಅದಕ್ಕೆ ಮತ್ತೆ ಬೆಲ್ಲ, ಕೊಬ್ಬರಿ ತುರಿದಿಕ್ಕೊಂಡೀನಿ, ಅಜ್ವಾನ್ ಇದ್ರ ಕಾಳು, 2 ಕುಡ್ಕಿ ಬೆಲ್ಲ ಕಲ್ಸಕ್ಕೆ ಇಟ್ಕೊಂಡೀನಿ. ಅದು ಕ್ಲೀನಾಗಿ ಕರಗಿಸ್ಬೇಕು. ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದು ಇದು ಆಗಿಬಿಟ್ಟೈತಿ, ವಿಡಿಯೋ ಮುಂದಕ್ಕೆ ಹೋಗ್ಬಿಡ್ತು. ಏಲಕ್ಕಿ ಕಾಯಿ, ಸಣ್ಣಗಾಳು ಜೋಡಿಸಿ ಇಟ್ಕೊಂಡಿದ್ದೀನಿ. ಇದು ಬೆಲ್ಲ ಎಲ್ಲ ಕರಗಿ ಆಗಿದ ಸ್ವಲ್ಪ ಪೂರ್ತಿ ಕರಗಿ ಪೂರ್ತಿ ಅಂಟ್ಬೇಕಷ್ಟೆ. ಸ್ವಲ್ಪ ಅಂಟಿದರೆ ಸಾಕು, ಭಾಳ ಏನು ಬೇಡ, ಭಾಳ ಗಟ್ಟಿ ಏನು ಬೇಡ, ಪೂರ್ತಿ ಇದು ಮಾಡಿದರೆ ಸಾಕು. ಇಷ್ಟಾದರೆ ರೆಡಿಯಾಗಿದೆ ಅದು. ಅದು ಹಿಟ್ಟು ಭಾಳ ಕಲಸಿರೋದು ಸ್ವಲ್ಪ ತೊಗೊಂಡಿದ್ದೀನಿ, ಒಂದು 4 ಮಾಡಿ ತೋರ್ಸೋಣ ಅಂತ ಒಂದು 4 ತೋರಿಸ್ತಿದ್ದೀನಿ ಇವಾಗ. ನೋಡಿ, ಸಣ್ಣ ಸಣ್ಣ ಉಳ್ಳಿ ಮಾಡಿ ಇಟ್ಕೊಳ್ಳೋಣ ಫಸ್ಟು ಮೀಡಿಯಮಾಗಿ. ಲಾಂಗ್ ವಿಡಿಯೋ ಆಗುತ್ತೆ ಅಂತ ಭಾಳ ತೋರಿಸಲ್ಲ, ನಾವು ಸದ್ಯಕ್ಕೆ 4 ಮಾಡಿ ತೋರಿಸ್ತದೇನೆ ನಾನು ಇವಾಗ. ಇದನ್ನ ಕ್ಲೀನಾಗಿ ಉದ್ಕೆನನ್ರಿ, 4 ಅಗ್ಲ ಅಗ್ಲ ಚಪಾತಿ ಥರ ಉದ್ಕೊಳ್ಳೋಣ ಅಷ್ಟು. ಇವಾಗ ಚಪಾತಿ ಥರ ಎಲ್ಲ ಉದ್ಕೊಂಡು ಇಟ್ಕೊಳ್ಳೋಣ.
ಈ ಥರ ಎಲ್ಲ ನಾಲ್ಕು ಎಲ್ಲ ಉದ್ಕೊಂಡು ಇಟ್ಕೊಳ್ಳೋಣ. ಉದ್ಕೊಂಡು ಎಣ್ಣೆ ಸ್ವಲ್ಪ ತಗೊಳ್ಳೋಣ. ಎಣ್ಣೆ ಬೇಕಾದ್ರೆ ತೊಗೋಬೋದು, ತುಪ್ಪ ಬೇಕಾದ್ರೆ ತೊಗೋಬೋದು. ನಾನು ಎಣ್ಣೆ ತೊಗೊಂಡಿದ್ದೀನಿ. ಕ್ಲೀನಾಗೆಲ್ಲ ನಾಲ್ಕು ಚಪಾತಿಗೆ ಕ್ಲೀನಾಗೆಲ್ಲ ಇದು ಮಾಡ್ಕೊಳ್ಳೋಣ. ಉದ್ಕೊಂಡಿರೋದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಹಾಕೋಣ, ಏನು ಅಂಟ್ಕೋಬಾರ್ದು ಅಂತ ಮೈದಾ ಹಿಟ್ಟು ಹಾಕಿ ಒಂದ್ರ ಮೇಲೆ ಒಂದು ಹಾಕಿ ಮೈದಾ ಹಿಟ್ಟು ಹಾಕೊಳ್ಳೋಣ. ಈ ಥರ ಸುಳ್ಳಿ ಥರ ಇದು ಮಾಡ್ಕೊಳ್ಳೋಣ. ಕ್ಲೀನಾಗೆಲ್ಲ ರೌಂಡ್ ಥರ ಮಾಡ್ಕೊಂಡ್ರೆ ಇದು ಕಟ್ ಮಾಡೋಕ್ಕೆ ಪಾಡಾಗುತ್ತೆ ಅಂತ ಈ ಥರ ಮಾಡ್ಕೊಂಡಿದ್ದೀನಿ. ಹಂಗೆ ಬೇಕಾದರೂ ಕಟ್ ಮಾಡ್ಕೋಬೋದು, ಈ ಥರ ಬೇಕಾದರೂ ಕಟ್ ಮಾಡ್ಕೋಬೋದು. ಇದ್ರ ಥರ ಚೆನ್ನಾಗಿ ಬರುತ್ತೆ ಅಂತ, ಎಳೆ ಎಳೆಯಾಗಿ ಬರುತ್ತೆ ಚೆನ್ನಾಗಿ ಅಂತ ಈ ಥರ ಮಾಡಿದೆ. ಇದು ಚೋಂಗೆ ಕಲ್ಲು, ಇದೆಲ್ಲ ಹಳೆ ಕಾಲದ್ದು ಅವಾಗಿಂದು ಚೋಂಗೆ ಕಲ್ಲು ಮನೆಯಲ್ಲಿ ಯಾವಾಗಲೂ ಇರುತ್ತೆ ನಮ್ಮ ಅಮ್ಮರ ಮನೆಯಲ್ಲಿ ಅಂತ ನಾವು ಯಾವಾಗಲೂ ಮಾಡ್ತೀವಿ ಇದನ್ನ ವರ್ಷ ವರ್ಷ ಹಬ್ಬಕ್ಕೆ. ಹಾಗಾಗಿ ಮನೇಲಿದೆ ಅಲ್ಲ, ಹಂಗಾಗಿ ಚೋಂಗೆ ಮಾಡ್ತಾಯಿದ್ದೀವಿ. ಈ ಥರ ಎಲ್ಲ ಇದು ಮಾಡ್ಕೋಬೇಕು ನೋಡಿರಿ. ಇದು ಡಿಸೈನ್ ಬಂತು, ಕಲ್ಲು ಯಾವ ಥರ ಬರ್ತದೋ ಆ ಥರ ಡಿಸೈನ್ ಇರುತ್ತೆ. ತಿನ್ನೋಕ್ಕೆ ಮಾತ್ರ ಭಾಳ ಸಖತ್ತಾಗಿರುತ್ತೆ. ಈ ಥರ ಎಲ್ಲ ನಾಲ್ಕು ಉದ್ಕೊಂಡು ಇಟ್ಕೊಳ್ಳೋಣ. ಎಣ್ಣೆ ಕಾಸಕ್ಕೆ ಇಟ್ಕೊಳ್ಳೋಣ. ಮುಂಚೆನೇ ಕಾಸಕ್ಕೆ ಇಟ್ಕೊಂಡಿದ್ದೀನಿ ನಾನು. ಎಲ್ಲ ರೆಡಿ ಮಾಡಿ ಕಾಸಕ್ಕೆ ಉದ್ದಿದ ತಕ್ಷಣ ಹಂಗೆ ಕರಿಯೋಣ ಅಂತ ಸ್ವಲ್ಪ ಎಣ್ಣೆ ಕಾಸಿಟ್ಕೊಂಡಿದ್ದೀನಿ. ಈ ಥರ ಎಲ್ಲ ಆಗಿದ ಮೇಲೆ ಅಷ್ಟು ನೋಡಿ ಎಣ್ಣೆ ಕಾಸಿಟ್ಕೊಂಡಿದ್ದೀನಿ, ಕಾದೈತೆ ಎಣ್ಣೆ. ಈ ಥರ ಹಾಕಿ ಇದು ಮಾಡೋಣ. ಕ್ಲೀನಾಗೆಲ್ಲ ಇದು ಮಾಡ್ಕೊಳ್ರಿ. ಅಷ್ಟು ಒಂದೊಂದೇ ಒಂದೊಂದೇ ಎಣ್ಣೆ ಭಾಳ ಚೆನ್ನಾಗಿ ಕರ್ಕಂದ್ರೆ ಭಾಳ ಚೆನ್ನಾಗಿ ಆಕತಿ. ಒಂದೊಂದು ಕಡೆ ಒಬ್ಬೊಬ್ರು ಹಂಗೆ ಇದು ಮಾಡ್ತಾರೆ, ಎಣ್ಣೆ ಕರಿಯಲ್ಲ, ಒಬ್ಬೊಬ್ಬರು ಎಣ್ಣೆ ಕರೀತಾರೆ. ನಾವೆಲ್ಲ ಎಣ್ಣೆ ಕರಿತೀವಿ.
ಇದು ಕೊಬ್ಬರಿ ತುರ್ದ್ಕೊಂಡಿವಲ್ಲ ಅದು. ಏಲಕ್ಕಿಕಾಯಿ ಪುಡಿ ಮಾಡಿಟ್ಕೊಂಡಿದ್ದೀನಿ ನಾನು ಮುಂಚೆನೇ. ಪುಡಿ ಮಾಡಿಟ್ಕೊಂಡ್ರೆ ಅದೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಪುಡಿ ಮಾಡಿಟ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊತೀನಿ ಕೊಬ್ಬರಿಗೆ ಎಲ್ಲ. ಎರಡು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿ ಆಕತಿ. ಇದನ್ನ ಕ್ಲೀನಾಗಿ ಇದನ್ನ ಮಾಡಿ ಇಟ್ಕೊಳ್ಳೋಣ. ಸಣ್ಣಗಾಳ ಮಿಕ್ಸ್ ಮಾಡಿಟ್ಕೊಂಡ್ರೆ ಹಾಗೆ ಅದು ಪೂರಿ ಪಾನಕದಾಗ ಎದ್ದಿ ಹಂಗೆ ಪುಡಿ ಕೊಬ್ಬರಿ ಹಾಕಕ್ಕೆ ಬರುತ್ತೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪಾನಕನೂ ರೆಡಿ ಆಗಿದೆಯಲ್ಲ, ಅದು ಇವಾಗ ಅದು ಇಷ್ಟೆಲ್ಲ ಉದ್ದಿ ಪೂರಿ ಎಲ್ಲ ಉಪ್ಪು ಇದು ಮಾಡಿ ಇಟ್ಕೊಂಡಿದ್ದೀವಿ ಚೋಂಗೆನ. ಇವಾಗ ಪಾನಕಕ್ಕೆಲ್ಲ ಎದ್ದು ಬಿಡೋಣ. ಭಾಳ ಗಟ್ಟಿನೂ ಬೇಡ ಪಾನಕ, ಈ ಥರ ತೆಳ್ಳಗೂ ಬೇಡ ಅನ್ನಂಗೆ ಭಾಳ ಹಸಿ ಆಗ್ಬಿಡ್ತೈತಿ ಗಟ್ಟಿ ಆಗಿಬಿಟ್ರೆ ಪಾನಕ. ಹಂಗಾಗಿ ಮೀಡಿಯಮ್ ಆಗಿರಲಿ, ಭಾಳ ಇದು ಬೇಡ. ಈ ಥರ ಒಂದೊಂದೇ ಒಂದೊಂದೇ ಎದ್ದಿ ತೆಗೆದು ಒಂದು ಅರ್ಧ ಗಂಟೆ ನೆನೆ ಇದು ಇದ್ರೆ ಸಾಕು, ಪಾನಕ ಎಲ್ಲ ಎಳ್ಕೊಂಬಿಡ್ತದಲ್ಲ, ರುಚಿ ಆಗ್ಬಿಡ್ತಾವೆ ತಿನ್ನೋಕ್ಕೆ. ಆಗ ತಿನ್ನೋಕ್ಕೆ ಪಾಡಾಗಲ್ಲ, ಒಂದು ಸ್ವಲ್ಪ ಗಟ್ಟಿ ಆದರೆ ಚೆನ್ನಾಗತ್ತೆಲ್ಲ. ಸಕ್ಕರೆಗೂ ಬೇಕಾದರೆ ಮಾಡ್ಕೋಬೋದು, ಬೆಲ್ಲದಾಗೂ ಮಾಡ್ಕೋಬೋದು, ಬೇಕು ಅಂದರೆ ಸಕ್ಕರೆಗೂ ಮಾಡ್ಕೋಬೋದು, ಆಪ್ಷನಲ್ ಇರುತ್ತೆ. ಈ ಥರ ಎಲ್ಲ ಕೊಬ್ಬರಿ ಎಲ್ಲ ಹಾಕ್ಬಿಡೋಣ. ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಹಾಕ್ಬಿಡೋಣ ಇದಕ್ಕೆ, ಭಾಳ ಚೆನ್ನಾಗಿ ಆಕತಿ ಅಂತ. ಈ ಥರ ರೆಡಿ ಆಗೈತೆ ನೋಡಿರಿ ಎಲ್ಲದು. ಇಷ್ಟಕ್ಕಂದು ಮಾಡಿದೆ ನೋಡಿರಿ. ನಾಲ್ಕೈದು ಬಟ್ಲಕ್ಕೆ ನಾಲ್ಕು ಬಟ್ಲ ಇದು ಗೋಧಿ ಹಿಟ್ಟು ಹಾಕಿದ್ದೀವಲ್ಲ, ಇಷ್ಟೆಲ್ಲ ಆಗಿದೆ, ಭಾಳ ಚೆನ್ನಾಗಿದಾವೆಲ್ಲ. ಈ ಥರ ಎಲ್ಲ ರೆಡಿ ಆಗೈತೆ ನೋಡಿ. ಇದು ಎಳೆ ಎಳೆ ಥರ ಹೆಂಗೆ ಬಂದೈತಿ, ಆ ಥರ ಮಾಡಿದರೆ ಎಳೆ ಎಳೆ ಆಗುತ್ತೆ. ಬೇಡ ಅಂದರೆ ಹಂಗೆ ಉಳ್ಳಿ ತಗೊಂಡು ಅದ್ರ ಮೇಲೆ ಕಲ್ಲು ಮೇಲೆ ಹಂಗೆ ಉದ್ಬೋದು. ಅಷ್ಟು ಇದು ಬರಲ್ಲ, ಇಷ್ಟು ಎಳೆ ಎಳೆಯಾಗಿ ಬರಲ್ಲ, ಮೀಡಿಯಮಾಗಿ ಬರುತ್ತೆ ಅದು. Thank you.